ಸರ್ ಅರುಣ್ ಕುಮಾರ್ ಇಸ್ಮಾಲ್
ಬೇಡ, ನಮ್ಮ ಹತ್ರ ಮಾತಾಡಕ್ ಬಂದೆ.
ಸ್ವಲ್ಪ ಅಡ್ಡ ಬರ್ಬಿಡಿ.
ಸರ್ ಸರ್ ನಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಪ್ರಕರಣದ ಬಗ್ಗೆ ಏನು ಮಾಹಿತಿ ಕೊಡಲ್ಲ.
ಹೇಳಿ ಹೇಳಿ
ಸಾರ್ವಜನಿಕವಾಗಿ ಒಬ್ರಿಗೆ ಯಾರು ತೊಂದರೆ ಆದ್ರೆ ಅವ್ರ ಯಾರ ಲಂಚ ರುಶ್ವತ್ಗಳಿಗೆ ಸರ್ಕಾರಿ ಅಧಿಕಾರಿಗಳು ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ಅವ್ರ ರೀತಿ ಪ್ರಕರಣಗಳು ವಿಲೇವಾರಿ ಆಗ್ತವೆ. ಮತ್ತೆ ನಾವು ಪಾಂಡವಪುರದ ವಿಚಾರವಾಗಿ ಈ ಒಂದು ಸರ್ಕಾರಿ ಅಧಿಕಾರಿ ಅಂತ ಹೇಳಿ ಏನಾದ್ರು ವಿಶೇಷವಾಗಿ ಕ್ಷಿಪ್ರಗತಿಯಲ್ಲಿ ಕೆಲಸ ಆದ್ವಾ ಇದೇ ರೀತಿ ಮತ್ತೆ ಬೇರೆ ಎಲ್ಲ ಪ್ರಕರಣಗಳಲ್ಲೂ ಕೆಲಸ ಆಗ್ತಾವಂತ ನಾವು ಮಾನ್ಯ ಅಧೀಕ್ಷಕರಿಗೆ ನಾವು ಮನವಿ ಮಾಡ್ತಾ ಇದೀವಿ.
ಮಾತಾಡಿದ್ದೀನಿ,
ನಾವು ಅವ್ರು ಕೇಳಿರುವಂತದ್ದು ನೀವು ಸೆಪರೇಟ್ ಆಗಿ ಪ್ರಕರಣದ ಬಗ್ಗೆ ಕೇಳ್ತಾ ಇಲ್ಲ ಸರ್.
ಸಪರೇಟ್ ಅನ್ನಲ್ಲ, ಇದನ್ನ ವೆರಿಫೈ ಮಾಡಿನೇ ಹೇಳ್ತಾರೆ. ವೆರಿಫಿಕೇಶನ್ ಆದ್ಮೇಲೆ ಅದು ವೆರಿಫೈ ಮಾಡಿ ಅದ್ರ ಡೀಟೇಲ್ಸ್ ತಗೊಂಡು ಅದ್ರ ಜೆನ್ಯೂನಿಟಿ ನೋಡಿನೇ ತಗೊಂಡ್ರು, ಸುಲಭವಾಗಿ ತಗೊಳ್ಳೋದಿಲ್ಲ ಯಾವುದು.
ಹ್ಮ್ ಹ್ಮ್ ಅಲ್ಲಲ್ಲ, ನೀವು ಸಾಕ್ಷ್ಯಾಧಾರಗಳು ಇಟ್ಕೊಂಡೇ ಮಾಡಿರ್ತೀರ ಅಂತ ಒಂದು ವಿಶ್ವಾಸ ಇದೆ.
ಆಯ್ತಾ? ಹೌದು, ಹಂಡ್ರೆಡ್ ಪರ್ಸೆಂಟ್ Hundred percent.
So ಅದು ಕೂಡ ನಾವು ತನಿಖೆ ಬಗ್ಗೆ ಮಾತಾಡ್ತಾ ಇಲ್ಲ, ಒಳ್ಳೆ ಸಿಗುತ್ತೆ, ರಾಜ್ಯ ಬೇಕಾಗ್ಬೋದು ಸರಿ ಆಗ್ಲಿ. ಹಾಗಾಗಿ ಇದೇ ಸಂದರ್ಭದಲ್ಲಿ ಪ್ರಾಮಾಣಿಕ ಅಧಿಕಾರಿ ಅನ್ನೋದನ್ನ ಜನಸಾಮಾನ್ಯರು ಯಾವ ಒಂದು ಒಂದು ಆಯಾಮದಲ್ಲೂ ಆಗ್ಲಿ
ನಾವು ಅದನ್ನೂ ಆಗುತ್ತೆ, ಅವ್ರ ಬ್ರಾಹ್ಮಣ ಅವ್ರಿಗೆ ಏನಾಗಿಲ್ಲ, ಅದು ಬರ್ತಾರೆ ಈಚೆ.
ಅಲ್ಲ, ಅವ್ರು ಭ್ರಷ್ಟ ಆಗಿದ್ರೆ ಅವ್ರು ಹೋಗ್ಲಿ, ಅವರು ಅವ್ರಿಗೆ ಏನ್ ಶಾಪ್ ಆಗ್ಲಿ.
ಹೌದು ಹೌದು ಹೌದು
ನಾವು ಕೇರಳ ಪಕ್ಷ ಮತ್ತು ಜನಪರ ಸಂಘಟನೆಗಳು ಇರುವಂತ ಒಬ್ಬ ಪ್ರಾಮಾಣಿಕ ಜನಪರಗಳನ್ನ ಮಾಡ್ತಾರೆ ಅಂದ್ರೆ ಬೆಂಬಲಿಸಬೇಕಾಗಿರೋ ಪ್ರತಿಯೊಬ್ಬರ ಒಂದು ಆದ್ಯತೆ.
ಹೌದು ಹೌದು ಓಕೆ.
ಹಾಗಾಗಿ ನಾವು
ಯಾವ ಪ್ರಕರಣದಲ್ಲಿ ಡಾಕ್ಯುಮೆಂಟ್ ಕಂಡಿದ್ದೀವಿ, ಇನ್ವೆಸ್ಟಿಗೇಷನ್ ಅದು ಅವ್ರ ಜೆನ್ಯೂನ್ ಇದೆ, ಜೆನ್ಯೂನಿಟಿ ಇದ್ರೆ ಅವ್ರು ಇದಾಗ್ತಾರೆ, ಇಲ್ಲ ಅಂತಂದ್ರೆ ಹೊರಗಡೆ ಬರ್ತಾರೆ.
ಸರಿ ಸರ್, ಇದು
ಸಾಮಾ ಸಾಮಾನ್ಯ ಯಾರಿಗೂ ನಾವು ಯಾವ ಅಧಿಕಾರಿಗಳು ಸಪೋರ್ಟ್ ಮಾಡಲ್ಲ ಸರ್. ಯಾಕಂದ್ರೆ ಸರ್ಕಾರ ಏನು ಏನಕ್ಕೆ ಕೇಳ್ತೀರೋ ಅಂದ್ರೆ ಈ ವಿಚಾರದಲ್ಲಿ
ಇಲ್ಲಿ ಇಲ್ಲಿ ಗೊತ್ತಿದೆ ನಿಮಗೆ, ನಿಮಗೆ ನಾವು ವೆರಿಫೈ ಮಾಡಿ ನೀವು ಹೇಳ್ದಾಗೇನೆ ನಾವು ವೆರಿಫೈ ಮಾಡಿನೇ ದುಡ್ಡು ತಗೊಳ್ತೀವಿ. ಸುಲಭವಾಗಿ ಯಾರೆಲ್ಲ ನಾವು ಬಲವಂತವಾಗಿ ಮಾಡ್ತೀವಿ.
ಸರ್ ಆಯ್ತು, ಇವ್ರು ದೂರ ತಗೊಂಡಿರ. ಈಗ ಮಂಡ್ಯ ಪಿ ಡಬ್ಲ್ಯೂ ಇಲಾಖೆ ಡಬಲ್ ಎಸ್ ಅವ್ರ ಮೇಲೆ ಡಬಲ್ ಡಬಲ್ ಎಸ್ ಅವ್ರ ಮೇಲೆ ಆಯ್ತು, ಅದು ತನಿಖಾ ಹಂತದಲ್ಲಿ ಅವ್ರ ಮೇಲೆ ಎಫ್ I R ಆಗಿಲ್ಲ.
ಹೌದು ಹೌದು. ಎಫ್ I R ಆಯ್ತು, ಎಫ್ I R ಆಯ್ತು.
ಆರು ಬಾರಿ ಅವ್ರಿಗೆ ತ- ಲೋಕಾಯುಕ್ತ ತನಿಖೆ ಮಾಡಿದ್ದೀರಾ.
ಅದು ಕೋರ್ಟ್ ಏನಾದ್ರು ಕೋರ್ಟಲ್ಲಿ ಇದೆಯಲ್ಲ ವಿಚಾರ.
ಹ್ಮ್ ಎಲ್ಲ ಎಲ್ಲ ಪ್ರಕರಣಗಳು ಈ ಕಚೇರಿಯಲ್ಲಿ.
ಹೌದು ಹೌದು, hundred percent, hundred one percent, hundred one.
ಸರಿ ಸರ್, ಈಗ ಆಯ್ತು. ಈಗ ಅವರು ಇಲಾಖೆ ಇಲಾಖೆಗೆ ಸಾರ ಈಗ ನೀವು ಮಾನ್ಯ ಜಿಲ್ಲಾ ಕನ್ನಡ ಅಧ್ಯಕ್ಷರಾಗಿ ಒಂದು ಯಾವುದೇ ರೀತಿ ಗ್ರಾಮ ಪಂಚಾಯತ್ ಇರ್ಬೋದು, ನಾಡ ಕಚೇರಿ ಇರ್ಬೋದು, ತಾಲೂಕು ಆಫೀಸರ್ ಇರಲಿ, ನಿಮ್ಮ ಲೋಕಾಯುಕ್ತಗಳ ನಂಬರ್ಗಳಂತೂ
ಯಾವುದಾದ್ರೂ ಆಗಲಿ, ಯಾವುದಿಲ್ಲ, ಅವನು ಯಾವುದೇ ಗೌರ್ಮೆಂಟ್ ಆಕ್ಟಿವಿಟೀಸ್ ಇದ್ದಾರೆ ಅಕಸ್ಮಾತ್ ಲಂಚದಲ್ಲಿ ಖಂಡಿತ ಏನು ಬೇಕು ನಮಗೊಂದು ವಾಯ್ಸ್ ರೆಕಾರ್ಡಿಂಗ್ ಬೇಕು, ಮತ್ತೆ ಒಂದು ಕಂಪ್ಲೇಂಟ್ ಬೇಕು.
ಸಾಕ್ಷಿಗಳು ಏನೇನ್ ಬೇಕು ಹ್ಮ್
ಯಾರಿದ್ದಾರೆ ಅದಕ್ಕೆ ಐ ವಿಟ್ನೆಸ್ ಇದ್ರೆ ಸಾಕು.
ಪ್ರೋಸೆಸ್ ಇಲ್ಲಿ ಬಂದ್ಮೇಲೆ ಏನಾಗುತ್ತೆ ಸರ್?
ಇನ್ವೆಸ್ಟಿಗೇಷನ್
ಅಲ್ಲ ಅಲ್ಲ, ಇಲ್ಲಿ ಬಂದಾದ್ಮೇಲೆ ಇವ್ರದ್ದು ಅದು ಒಂದೊಂದು ಜಸ್ಟ್ ಒಂದು ಎರಡೆರಡು ಮಾಹಿತಿ, ಒಂದು ಫಾರ್ಮ್
ನೋಡಿ, ಇದನ್ನ ನಾವು ನಮ್ಮ ಇನ್ವೆಸ್ಟಿಗೇಷನ್ ಅದಕ್ಕೆ ನೀವೇನು ಕೇಳೋದು ಬೇಡ, ಯಾಕೆಂದ್ರೆ ಸೀಕ್ರೆಟ್ ನಿಮ್ಗೆ ನಿಮಗೆ
ಅಲ್ಲ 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 ಅಂದ್ರೆ ಸರ್ ಏನಾಗುತ್ತೆ ಸರ್ ಏನಾಗುತ್ತೆ ಅಂದ್ರೆ ಈಗ ಸರ್ ಒಂದ್ ನಿಮಿಷ ನಾ ಏನಾಗುತ್ತೆ ಅಂದ್ರೆ ಈಗ ಯಾರೋ ಒಬ್ರು ಪ್ರಕರಣ ಕೊಡೋಣ ಅಂತ ಬಂದ್ಬಿಡ್ತಾರೆ.
ಬರ್ತಾರೆ.
ಬಂದಾದ್ಮೇಲೆ ಇಲ್ಲಿ ಕೂಲಂಕುಷವಾಗಿ ಎಲ್ಲ ಪ್ರತಿಯೊಂದು ಮಾಹಿತಿಯನ್ನ ಕೇಳ್ತೀವಿ, ಅದನ್ನ ಕೊಡುವಂತವ್ರೇ ಬರಬೇಕು, ಸುಮ್ಮನೆ ಕೊಟ್ಬಿಟ್ರೆ ಎಲ್ಲ ಆಗುತ್ತೆ ಅನ್ನೋ ಥರದಲ್ಲ.
ಹೌದು ಹೌದು ಹೌದು, ಯಾರು ಕೊಡೋದಿಲ್ಲ, ಇಲ್ಲಿ ಇರೋರೇ ನಮ್ಮ ತನಿಖಾಧಿಕಾರಿಗಳೇ ಕೊಡೋದು.
ಹ್ಮ್ ಅಂದ್ರೆ ಈಗ ಈ ಪ್ರಕರಣ ಯಾರು ದಾಖಲು ಮಾಡಕ್ ಬರ್ತಾರೆ ಅವರ ಮಾಹಿತಿಗಳನ್ನ ಗೋಪ್ಯವಾಗಿ ಇಡ್ತೀರಾ, ಅದು ಒಂದು ನಿಯಮ ಇದೆ.
ಹೌದು ಹೌದು ಹೌದು.
ಆದ್ರೆ ಕೊಡುವಂತವ್ರಿಗೆ ಈಗ ಯಾರೋ ಕೊಡು, ನಾನು ಯಾರೋ ಬರ್ತಾ ಇದೀನಿ ಅಂದ್ರೆ ಇಲ್ಲಿ ಯಾವ ತರ ಕ್ರಮಗಳಾಗತ್ತೆ, ಯಾವ ತರ ಪ್ರೊಸೀಜರ್ ಇದೆ ಅನ್ನೋದು ಗೊತ್ತಿಲ್ಲ.
ಏನು ಅಲ್ಲ, ನನಗೆ ಅರ್ಥ ಆಗಿಲ್ಲ ನೀವು ಹೇಳೋದು.
ಸರ್,
ಕಂಪ್ಲೇಂಟ್ ಬಂತು ಅಂದ್ರೆ
ಕಂಪ್ಲೀಟ್
ಸಾರ್ವಜನಿಕರ ಕಂಪ್ಲೇಂಟ್ಗಳು ಅಲ್ಲ ಕೊಡಕ್ ಬಂದ್ರೆ.
ಕಂಪ್ಲೇಂಟ್ ಬಂತು ಅಂದ್ರೆ ಕಂಪ್ಲೇಂಟ್ ತಗೊಳ್ತೀವಿ, ರಿಸೀವ್ ಮಾಡ್ತೀವಿ, ಏನು ಅಂತ ಪರಿಶೀಲನೆ ಮಾಡ್ತೀವಿ.
ಇಲ್ಲಿ ಇಲ್ಲಿ ಪ್ರೊಸೀಜರ್ ಇದೆಯಲ್ಲ ಸರ್ ಇಲ್ಲಿ
ಅದೇ ಪರಿಶೀಲನೆ ಮಾಡ್ತೀವಿ, ಪರಿಶೀಲನೆ ಮಾಡಿ ಕಂಪ್ಲೇಂಟ್ ತಗೊಳ್ತೀವಿ ಅಷ್ಟೇ.
ಅದು ಏನಪ್ಪಾ ಅಂದ್ರೆ ಒಂದು ಫಾರ್ಮ್ ಒನ್ ಅಂತ ಇದೆ, ಅದರಲ್ಲಿ ಎಲ್ಲ ಫಿಲಪ್ ಮಾಡ್ಸ್ಕೊಂಡು ಇದು ಇದು ಬೇಕಾಗಿರೋದು.
ಅದರಲ್ಲಿ ಆ form number one and two ಅಂತ ಹೇಳಿದ್ರೆ ಅದು ಅದು ಕೇಳಿ, ಅದು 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡೀರಿ.
ಮತ್ತೆ ಅಫಿಡೇವಿಟ್ ಹಾಕ್ಬೇಕು.
ನೀವು ತುಂಬ ಹತ್ರ ಫಾರ್ಮ್ ನಂಬರ್ ಒನ್ ಅಂಡ್ two ಅಂದರೆ ಅದರಲ್ಲಿ ಮ್ಯಾಪ್ ಈಗ ನಮ್ಮ ಅಡ್ಮಿನಿಸ್ಟ್ರೇಷನ್ಸ್ ಅಲ್ಲಿ ಮ್ಯಾಲ್ ಪ್ರಾಕ್ಟೀಸಸ್ ಏನಾದ್ರು ಇರ್ತವೆ ಅಡ್ಮಿನಿಸ್ಟ್ರೇಟಿವ್, ಇದು ಕರಪ್ಷನ್ ಬೇರೆ, ಪಿ ಸಿ ಆ್ಯಕ್ಟಲ್ಲಿ ಬೇರೆ ಬರುತ್ತೆ.
ಇಲ್ಲ, ಹೇಳಿ ಈ ಮಾಹಿತಿ ಕೊಡಿ ಅಂತ ಹೇಳಿ.
ಲೋಕಾಯುಕ್ತ ಆ್ಯಕ್ಟಲ್ಲಿ ಅವ್ರು ಏನು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸ್ ಅಲ್ಲಿ ಏನೇನು ತಪ್ಪುಗಳು ಮಾಡ್ತಾರೆ ಅದು ಲೋಕಾಯುಕ್ತ.
ಸೊ ಹಾಗಾಗಿ ಕೆಲವು ಜನಕ್ಕೆ ಏನಾಗಿದೆ ಅಂದ್ರೆ ಕೊಡಕ್ಕೆ ಅಂತ ಬರ್ತಾರೆ, ಈ ಪ್ರೊಸೀಜರ್ ಎಲ್ಲ ನೋಡ್ಬಿಟ್ಟು ಅಯ್ಯೋ ಅಫಿಡ ಅಫಿಡವಿಟ್ ಮಾಡಿಸ್ಬೇಕಂತ, ಅದ್ ಮಾಡಿಸ್ಬೇಕಂತ, ಇದ್ ಮಾಡಿಸ್ಬೇಕು ಅನ್ನೋ ತರಕೇನೆ ಓಡ್ಬಿಡ್ತಾರೆ.
ಕೇಳಿ ಒಬ್ರಾದ್ರೆ ಅಫಿಡವೇಟ್ ಏನಿಲ್ಲ, ಅಫಿಡವೇಟ್ ಅಂತ ಇಲ್ಲ, ಅಫಿಡವೇಟ್ ಮಾಡಲೇಬೇಕದು.
ಇಲ್ಲ, ಸರ್, ಅವರು ಒಂದು ಕ್ಲಾರಿಫಿಕೇಶನ್, ಕನ್ಫ್ಯೂಷನ್ ಮಾಡ್ಕೋಬೇಡಿ.
ಹೇಳಿ ಸರ್, ಹೇಳಿ ಹೇಳಿ.
ಈಗ ನಾವು we are dealing with two acts. ಒಂದು Karnataka Lokayukta Act, P C Prevention of Corruption Act.
Karnataka Lokayukta Act, P C Act,
Hmm
Prevention of Corruption Act is a central act ಅದು.
ಹ್ಮ್
ಕರ್ನಾಟಕ ಲೋಕಾಯುಕ್ತ ಅಡ್ಮಿನಿಸ್ಟ್ರೇಷನ್ ಅಲ್ಲಿ allegation on officers, maladministration, dereliction of duty, favouritism ಅಥವಾ ಅವ್ರಿಗೆ ಅನುಕೂಲ ಮಾಡಕ್ ಮಾಡ್ತಾರಲ್ಲ ತಪ್ಪುಗಳನ್ನ ಅಧಿಕಾರಿಗಳು, ಅಂತ ಕಂಪ್ಲೇಂಟ್ಸ್ ಎಲ್ಲ ಲೋಕಾಯುಕ್ತ ಆಕ್ಟ್ ಅಲ್ಲಿ ಬರ್ತದೆ.
bad administration ಇದು ಬರುತ್ತೆ ಲೋಕಾಯುಕ್ತ ಆಕ್ಟಿಗೆ.
ಅದಕ್ಕೆ ಕಂಪ್ಲೇಂಟ್ ಯಾರ ಮೇಲೆ ಬರೀತಾರೆ? ಒಂದ್ ಫಾರಂ ನಂಬರ್ ಒನ್ ಬರೀತಾರೆ. ನಾನು ಮ- ಕೊಡ್ತಾ ಇರ್ತಕ್ಕಂಥ ಮಾಹಿತಿ ಸತ್ಯ ಅಂತ ಒಂದು ಇದರಲ್ಲಿ ಅಫಿಡವಿಟ್ ಮಾಡಿಸ್ತೀವಿ.
ಹೌದು, ಅಷ್ಟೇ.
ಸರ್, ಒಂದು ಒಂದು
ಅದು ಅಷ್ಟೇ, ಅದು ಸಪರೇಟು.
ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಇಲ್ಲ
ಅದು ಅದು ಒಂದು ಲೋಕಾಯುಕ್ತ act.
ಅರುಣ್ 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 ಒಂದು ನಿಮಿಷ. ಹಾಗೇನೆ sir, ಈ ಈ ಪ್ರಕರಣದಲ್ಲಿ ಸರ್, ನಮ್ಮ ಶ್ರೀನಿವಾಸ ಅವ್ರ ಪ್ರಕರಣದಲ್ಲಿ ಏನಾಗಿದೆ, ಒಬ್ಬ ದಕ್ಷ ಅಧಿಕಾರಿ ಮತ್ತು ಸಮರ್ಥ ಅಧಿಕಾರಿ ಅನ್ನೋದು ಈಗಾಗಲೇ ಸಾಬೀತಾಗಿದೆ.
P C act ಅಲ್ಲಿ ಟ್ರ್ಯಾಪ್ ರೇಡ್ಸ್ ಆಗುತ್ತೆ.
ತನಿಖೆ ನೀವು ಮಾಡಿ ಸರ್. ನಮ್ಮ ಏನು ನಿರೀಕ್ಷೆ ಮತ್ತು ಒಂದು ಪ್ರಿಡಿಕ್ಷನ್ಸ್ ಅಂದರೆ, ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಕೆಲಸ ಮಾಡಲಿಕ್ಕೆ ಬಿಟ್ಕೊಡೋದಿಲ್ಲ. ಅವ್ರನ್ನ ಇಲ್ಲ ಖಾಲಿ ಮಾಡಿಸ್ತಾರೆ, ಇಲ್ಲ ಇವ್ರ ದಾರಿಗೆ ತರಿಸ್ತಾರೆ. ಹಂಗಾಗಿ ತನಿಖೆ ಒಂದು ನಿಷ್ಪಕ್ಷಪಾತವಾಗಲಿ, ಯಾವುದೇ ಒತ್ತಡಕ್ಕೆ ಒಳಗಾಗದೇ ಇರಲಿ ಅಂತ ಒಂದು ಸರ್.
ಹಂಡ್ರೆಡ್ ಒನ್ ಪರ್ಸೆಂಟು ನಮ್ಮಲ್ಲಿ ಯಾವುದೇ ರೀತಿ ಒತ್ತಡಕ್ಕೆ ನಾವು ಯಾರೂ ಒಳಗಾಗಲ್ಲ.
ಆಮೇಲೆ
ಹಂಡ್ರೆಡ್ ಒನ್ ಪರ್ಸೆಂಟ್ ಲೋಕಾಯುಕ್ತಕ್ಕೆ ಯಾರು ಇನ್ಫ್ಲೂಯೆನ್ಸ್ ಮಾಡಲ್ಲ. ಇದು ನಿಮಗೆ ನಾನು ಕೊಡ್ತಾರ ಹಾಗೆ ಮುಂದೆ.
ಸರ್, ಆಮೇಲೆ ಇನ್ನೊಂದು ಏನಾಗಿ ಏನಾಗಿದೆ, ಲೋಕಾಯುಕ್ತ ಇವತ್ತು ನಾನು ಹೇಳ್ತೀವಿ, ಸಾವಿರಾರು ಪ್ರಕರಣಗಳು ಲೋಕಾಯುಕ್ತಕ್ಕೆ ಬರ್ತಾ ಇದ್ದಾವೆ.
ಹೌದು
ಎಲ್ಲ ಪ್ರಕರಣಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ ನಿಜ.
ಹೌದು,
ನಾವು ಕೇಳ್ತಕ್ಕಂಥದ್ದು, ಇವತ್ತು ಮಿನಿಮಮ್ ಸರ್ಕಾರಿ ಇಲಾಖೆಗಳಲ್ಲಿ ಒಂದು ಯೂನಿಫಾರ್ಮ್ ಡ್ರೆಸ್ ಕೋಡ್ ಇದೆ. ಅವನು ಯೂನಿಫಾರ್ಮ್ ಹಾಕಿದ ಮೇಲೆ ಅವನಿಗೆ ಅಲ್ಲ, ಅದೇ designation ಒಂದು ನಾಮಫಲಕ ಹಾಕಬೇಕು, I D card ಹಾಕಬೇಕು.
ಅದು ನಿಮ್ಗೆ ಅದ್ರ ಬಗ್ಗೆ ಹೇಳಿದ್ದೀನಿ ಈಗ already. We are visiting every office. ಅದರಲ್ಲಿ ತೊಂಬತ್ ಎಂಬತ್ತೊಂಬತ್ತು ಆಫೀಸ್ನ ಈಗಾಗಲೇ ವಿಸಿಟ್ ಮಾಡಿದ್ವಿ. ಅವರಿಗೆ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಇನ್ನೂ ವಿಸಿಟ್ ಮಾಡ್ತಾನೆ ಇರ್ತೀವಿ.
ಸರ್ ಸರ್ ಅವರು ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಅವರು ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು, ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು ಮತ್ತು ಇವೆಲ್ಲವೂ ನೋಡಿ.
ಅದನ್ನೇ ಹೇಳಿದೆ ನಾನು,
ಈಗ ಯಾಕಂದ್ರೆ ಸರ್ ಏನಾಗಿದೆ, ಇವೆಲ್ಲವೂ ಬೇಸಿಕ್. ಇದನ್ನ ಜಾರಿ ಮಾಡಲಿಕ್ಕೆ ತಾವು ರ್ಯಾಂಡಮ್ ಆಗಿರೋ ವಿಸಿಟ್ಗಳನ್ನ ಮಾಡಬೇಕು. ಯಾಕಂದ್ರೆ ಎಷ್ಟೋ ಇಲಾಖೆಗಳ ಯಾವ ಜಾರಿ ಬರ್ತಾ ಇಲ್ಲ.
ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ.
ಔಟ್ಸೋರ್ಸ್ ಅಲ್ಲಿ ಕಾರ್ ತಗೊಂಡಿರ್ತಾರೆ, ಕಾರ್ ಇನ್ನೆಲ್ಲ ಹೋಗಿ ಕ್ಲಬ್ ಒಂದು ನಿಂತಿರುತ್ತೆ.
ಸರ್. ಇದು ಈಗ ಇಲಾಖೆ ಸುಮೋಟೋ ಕೇಸ್ಗಳನ್ನು ಎಷ್ಟು ನೀವು ದಾಖಲು ಮಾಡ್ತೀರಾ ಸರಾಸರಿಯಾಗಿ ಯಾವ್ದು?
ಈಗ ಟೋಟಲ್ ನಾವು ಎಂಬತ್ತೊಂಬತ್ತು ಕೋಟಿಗಳು ಕೊಟ್ಟಿದ್ವಿ. ನಾವು ಸುಮೋಟ ನಾವು ಇದಕ್ಕೆ ಕಳಿಸ್ತೀವಿ ಇಲ್ಲಿಗೆ ಲೋಕಾಯುಕ್ತಕ್ಕೆ.
ಸರ್, ತಹಸೀಲ್ದಾರ್ ಆಫೀಸಲ್ಲಿ ಮೂವ್ಮೆಂಟ್ ರಿಜಿಸ್ಟ್ರು ಮತ್ತು ಕ್ಯಾಶ್ ರಿಜಿಸ್ಟ್ರು
ಸರಿ.
ಎಲ್ಲ
ಪ್ರತಿಯೊಂದು ಇರಬೇಕು,
ಏನು
ಇಲಾಖೆ
ಇದು ಇವ್ರ ಇಲಾಖೆ
ನಿರ್ವಹಣೆ ಮಾಡ್ತಾ ಇಲ್ಲ.
ಎಲ್ಲ ಇಲಾಖೆ
ಬರಲ್ಲ,
ಅದನ್ನು
ಕ್ಯಾಶ್ ರಿಜಿಸ್ಟ್ರು, ಮೂವ್ಮೆಂಟ್ ರಿಜಿಸ್ಟ್ರು,
ಎಲ್ಲ ಇಲಾಖೆಯಲ್ಲೂ ಮಾಡಬೇಕು.
ಮಾಡ್ಬೇಕದು
ಮತ್ತೆ
ತಗೊಂಬ್ರಿ ಪೆನ್ಸಿಲ್.
ಸರ್. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ
ಒಂದು ನಿಮಿಷ, ಒಂದು ನಿಮಿಷ.
ಬಾಯ್.
ಪ್ರಕರಣಗಳನ್ನ ದಾಖಲು ಮಾಡಕ್ ಬಂದಂತ ಸಂದರ್ಭದಲ್ಲಿ ಅನುಕೂಲ ವ್ಯವಸ್ಥೆ ಇರ್ಬೇಕು ಸರ್.
ಅಲ್ಲ,
ಇಲ್ಲ ನಿಮ್ಮ ಸಿಬ್ಬಂದಿಗಳು ಸಹಕರಿಸ್ಬೇಕು.
ಪೂರಕವಾಗಿರ್ಬೇಕು ಅಂತ.
ಏನಾರು ಫಿಲಪ್ ಮಾಡಿಲ್ಲ ಅಂದ್ರೆ ಯಾವ ತರಕ್ಕೆ ಏನಕ್ಕೆ ಅಂತ ಇಲ್ಲ, ಎಲ್ಲಾನು ನೀವೇ ಮಾಡ್ಕೊಂಡು ಬಂದ್ಬನ್ನಿ ಅನ್ನೋ ತರ ಕೊಟ್ರೆ ನಾನು ದೂರ್ ಕೊಡಕ್ ಬಂದಿದ್ದೆ ತಪ್ಪೇನೋ ಅನ್ನೋ ಭಾವ ಬಂದ್ಬಿಡುತ್ತೆ.
ಎಲ್ಲ ಪ್ರತಿಯೊಂದು ಅದು ಇಲ್ಲ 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 ಇಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಶಂಕರ್ ಅಪ್ಪ ಇಲ್ಲಿ ಕೇಳಿ, ಸತೀಶ್, ನಾನು ಏನ್ ಹೇಳ್ತೀನಪ್ಪ ನಿಮಗೆ?
ಒಬ್ಬ ಸಹಾಯಕ ನೇಮಕ ಮಾಡಿ ಸರ್ ದೂರು ಕೊಡೋದಕ್ಕೆ.
ಹಾ, ತುಂಬಿಸ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ ಅಸಿಸ್ಟ್ ಮಾಡಕ್ಕೆ ಇಟ್ಟಿದೀವಿ ಒಬ್ಬರು.
ಎಲ್ಲಾನು ನೀವು ಮಾಡ್ಸ್ಕೊ ಬನ್ನಿ ಅಂತ ಕಳಿಸ್ಬಿಡ್ತಾರೆ ಸರ್.
ಎಲ್ಲಾನು ಮಾಡಿಸ್ಕೊಂಡ್ ಬನ್ನಿ ಅಂತ ಏನಿಲ್ಲ, ಅವರೇ ಅಫಿಡವಿಟ್
ಇಲ್ಲ, ಅಫಿಡವಿಟ್ ಅವರೇ ಮಾಡಿಸ್ಬೇಕು.
ಅವರೇ
ಮಾಡಿಸ್ಬೇಕು.
ಕಂಪ್ಲೇಂಟ್ ನಾವು ತರ್ಸ್ಕೊತೀವಿ
ಅವರೇ ಅಫಿಡವಿಟ್ ಮಾಡ್ಸ್ಕೊಂಡ್ ಬರ್ಬೇಕು. ಅದನ್ನ ನಾವು ಮಾಡ್ಸೋದಿಲ್ಲ. ಅವರು ಎಲ್ಲಾನು ಪ್ರತಿಯೊಂದು ಪಾಪ ಎಲ್ಲೆಲ್ಲಿ ಏನೇನು ತುಂಬಬೇಕು ಅಂತ ನಮ್ಗೆ ಪ್ರತಿಯೊಬ್ರು ಹೇಳ್ಕೊಡ್ತಾರೆ.
ಸರ್, ನೀವು ದೂರು ದಾಖಲು ಮಾಡ್ತೀರಲ್ಲ ಸರ್, ಎಂಡಾಸ್ಮೆಂಟ್ ಕೊಡ್ತೀರಲ್ಲ ನಮ್ಗೆ ದೂರು ದಾಖಲು ಮಾಡಿದ್ರೆ ಅದು ಇಂಗ್ಲೀಷಲ್ಲಿ ಬರ್ತದೆ. ನೋಡಿ, ನಾವೆಲ್ಲ ಕನ್ನಡಿಗರಿದ್ದೀವಿ, ಕರ್ನಾಟಕದಲ್ಲಿ ನಡೀತಾ ಇದೆ ಲೋಕಾಯುಕ್ತ.
ಈಗ
ಅದನ್ನ ನೋಡಿ,
ಅಲ್ಲಲ್ಲ, ನಾನು ಅಲ್ಲ, ನಾನು ಹೇಳೋದೇನಂದ್ರೆ,
ಆಡಳಿತ ಭಾಷೆ ಕನ್ನಡನೇ ಇರ್ಬೇಕು.
ಅದನ್ನ ನಾವು ನಮ್ಮ ಸೀನಿಯರ್ಸ್ ಗಮನಕ್ಕೆ ತಂದಿದ್ದೀವಿ.
ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ನಾವೇನ್ ಹೇಳ್ತೀವಿ ಸರ್, ಹೇಳ್ತಿದ್ದೆ ಸರ್, ಈಗ
ದಯಮಾಡಿ ಹೇಳ್ಬೇಕು ಸರ್.
ಅಲ್ಲಿ ಹೆಡ್ ಆಫೀಸಲ್ಲಿ.
ನಮ್ಮ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕಲ್ಲ ಸರ್.
ಅದು ಹೆಡ್ ಆಫೀಸಲ್ಲಿ
ನಾವು ದೂರು ಕೊಟ್ಟವ್ರಿಗೆ ನೀವು ಕೊಡ್ತಕ್ಕಂಥ ಎಂಡಾಸ್ಮೆಂಟ್ ಅಥವಾ ಕೇಸ್ ನಂಬರು ಕನ್ನಡದಲ್ಲಿ ಇರಬೇಕು, ಆಯ್ತಾ?
ಹೌದು,
ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಏನಕ್ಕೆ ಅಂತ
ಅತ್ಯಂತ ಇದು ಮೂಲವಾಗಿ ಬೇಕಾಗಿರೋದು ಇದು.
ದಯವಿಟ್ಟು ಕನ್ನಡದಲ್ಲಿ ಇದು ಮಾಡಿ ಎಲ್ಲ
ನಮಗೀಗ ಇಲ್ಲ
ಕನ್ನಡದಲ್ಲಿ ಕೊಡೋದು
ಕನ್ನಡ ಮಾಡಿಸಿ, ಇಂಗ್ಲೀಷ್ ಎಲ್ಲ ಬಂದ್ ಮಾಡಿ.
ಇಲ್ಲ ಇಂಗ್ಲೀಷ್
ಕನ್ನಡದಲ್ಲಿ ಇದೆ.
ಫಾರ್ಮಲ್ಲಿ.
ಫಾರ್ಮಲ್ಲಿ ಇದೆ ಸರ್. ಇಲ್ಲ ಸರ್, ಎಲ್ಲ ಫಾರ್ಮು ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಇದೆ ಸರ್.
ದೂರದಾರ ಬಂದವನು ಅರಿವಾಗ್ಬೇಕು ಸರ್.
ಫಾರ್ಮು ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಇದೆ. ನೀವು ದೂರು ದಾಖಲು ಮಾಡ್ಕೊಂಡ ಮೇಲೆ ನಮ್ಗೊಂದು ಸ್ವೀಕೃತಿ ಕೊಡ್ತೀರಲ್ಲ,
ರಿಪೋರ್ಟ್.
ಅಂದ.
ಆ ಸ್ವೀಕೃತಿ ಪತ್ರ ಅಕ್ನಾಲಜ್ಮೆಂಟು ಕನ್ನಡದಲ್ಲಿ ಇಲ್ಲ, ಸೊ ಕನ್ನಡದಲ್ಲಿ ಕೊಡಿ.
ಅದು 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 ಇರೋದೆ ಅದು ಇರೋದೆ ನಮ್ಮ ಸಿಸ್ಲಾಕಲ್ಲಿ.